ಎಲ್ರಿಗೂ ನಮಸ್ಕಾರ. ಇವತ್ತು ಸಾದಾ Blouse ಅಂದರೆ ಪ್ಲೈನ್ ಬ್ಲೌಸ್ನ ಯಾವ ರೀತಿಯಾಗಿ ಕಟ್ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ಮೆಥಡ್ ಯೂಸ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ, ಯಾವುದೇ ಥರ ಪ್ರಾಬ್ಲಮ್ ಅನ್ನೋದು ಬರೋದಿಲ್ಲ. ಇಲ್ಲಿ ನಾನು ಸ್ಲೀವ್ಸ್ ಕಟ್ಟಿಂಗ್ನ ಮಾಡೋದಕ್ಕೆ ಬಟ್ಟೆನ 4 ಫೋಲ್ಡಲ್ಲಿ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸ್ಲೀವ್ಸ್ ಲೆಂತ್ ಎಷ್ಟಿದೆ ಅನ್ನೋದನ್ನು ನೋಡೋಣ. ಸ್ಲೀವ್ಸ್ ಲೆಂತ್ ಬಂದುಬಿಟ್ಟು 9.1 ಇಂಚಿದೆ. ಇಲ್ಲಿ 9.1 ಇಂಚ್ ಅಂದರೆ ನಾವಿಲ್ಲಿ 2 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಅಂತ ತೊಗೊಬೇಕಾಗುತ್ತೆ. ಲೈನಿಂಗ್ Blouse ಆಗಿದ್ದರೆ 1 ಇಂಚ್ ಮಾತ್ರ ಸ್ಟಿಚಿಂಗ್ ಮಾರ್ಜಿನ ತೊಗೋತಾ ಇದ್ವಿ. ಆದರೆ ಇದು Plain blouse ಆಗಿರೋದ್ರಿಂದ 2 ಇಂಚ್ ಎಕ್ಸ್ಟ್ರಾನ ಸ್ಟಿಚಿಂಗ್ ಮಾರ್ಜಿನ್ ಅಂತ ತೊಗೋಬೇಕು. ಯಾಕಪ್ಪ 2 ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಅಂದರೆ ಕೆಳಗಡೆ ಏನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ನಮಗೆ ಬೇಕಾಗಿರುತ್ತೆ ಬಟ್ಟೆ, ಅದಕ್ಕೋಸ್ಕರ ಇಲ್ಲಿ 2 ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ತೊಗೊಂಡು 11.1 ಇಂಚಿಗೆ ಇಲ್ಲಿ ಮಾರ್ಕ್ನ ಹಾಕ್ಕೋತಾ ಇದ್ದೀನಿ. ಈ ರೀತಿ ಮಾರ್ಕ್ನ ಹಾಕ್ಕೊಂಡಿರ್ತೀವಲ್ಲ ಏನು, ಅದಕ್ಕೆ ಇದೇ ಥರ ಲೈನ್ನ ಹಾಕ್ಕೊಬೇಕು. ಈ ರೀತಿ ಲೈನ್ ಹಾಕ್ಕೊಂಡಿದ್ದಾದಮೇಲೆ ಏನು ಡೌನಿಂಗ್ನ ಕೊಡಬೇಕಾಗುತ್ತೆ. ಡೌನಿಂಗಲ್ಲಿ ನಾನು 3 ಇಂಚು ಅಷ್ಟಾಗುವಷ್ಟು 3 ಇಂಚ್ ಡೌನಿಂಗ್ ಕೊಡ್ತಾಯಿದ್ದೀನಿ. ಈ ಸ್ಲೀವ್ಸ್ಗೆಲ್ಲ 3 ಇಂಚ್ ಡೌನಿಂಗ್ ಸಾಕಾಗುತ್ತೆ. ಇವಾಗ ಕಂಕ್ಲನ್ನು ಅಂದರೆ ಸ್ಲೀವ್ಸ್ ವಿಡ್ತ್ ಎಷ್ಟಿದೆ ಅದನ್ನು ಮಾರ್ಕ್ ಹಾಕ್ಕೊಬೇಕು. ಸ್ಲೀವ್ಸ್ ವಿಡ್ತು ಇಲ್ಲಿ ಏನು ಮೆಷರ್ಮೆಂಟ್ Blouse ಇದೆ ಅದರಲ್ಲಿ 8.25 ಸ್ಲೀವ್ಸ್ ವಿಡ್ತಿದೆ. ಇದು ಸ್ವಲ್ಪ ಹೆವಿ ಸೈಜ್ದು Blouse ಆಗಿರುತ್ತೆ, ಅದಕ್ಕೋಸ್ಕರ 8.25 ಇದೆ. ಈಗ 8.25ಕ್ಕೆ ಮಾರ್ಕ್ನ ಹಾಕ್ಕೊಂಡು ಈಗ ಫ್ರೀ ಹ್ಯಾಂಡಲ್ಲಿ ಈ ರೀತಿಯಾಗಿ ಸ್ಲೀವ್ ಶೇಪ್ನ ಕೊಡ್ತಾಯಿದ್ದೀನಿ. ಈ ರೀತಿ ಸ್ಲೀವ್ ಶೇಪ್ನ ಏನು ಕೊಡ್ತೀವಲ್ಲ ಅದಾದಮೇಲೆ ಸ್ಲೀವ್ಸ್ ರೌಂಡ್ ಏನು 6.25 ಅಷ್ಟಿದೆ, 6.25 ಕೂಡ ಈ ರೀತಿ ಮಾರ್ಕ್ನ ಹಾಕ್ಕೊಂಡು ಸ್ಕೇಲಿಂದ ಒಂದು ಲೈನ್ನ ಹಾಕ್ಕೋತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಳ್ಳೋದಷ್ಟೇ. ಇಷ್ಟೇ ಇದು ಸ್ಲೀವ್ಸ್ ಮಾರ್ಕಿಂಗು. ಇದು ಇವಾಗ ಏನು ಇದು ಎಕ್ಸ್ಟ್ರಾ ಬಟ್ಟೆ ಸ್ವಲ್ಪ ಶಾರ್ಟೇಜ್ ಬರುತ್ತೆ, ಅದಕ್ಕೆ ಆಮೇಲಿಂದ ಬಟ್ಟೆನ ಕೊಟ್ಕೋತೀನಿ. ಇವಾಗ ಏನು ನಾವು ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ ಅಷ್ಟನ್ನು ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಳೋದಷ್ಟೇ. ಇದು ಸ್ಲೀವ್ಸ್ದು Cutting ಆಯಿತು. ಇವಾಗ ಏನು ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಸೆಂಟರ್ಗೆ ಮತ್ತು ನಾವೇನು ಕಂಕ್ಳ ಹತ್ರ ಸ್ಟಿಚ್ನ ಹಾಕ್ತೀವಿ ಅಲ್ಲಿಗೂ ಕೂಡ ಈ ರೀತಿಯಾಗಿ ನಾಚ್ನ ಹಾಕೋತಾ ಇದ್ದೀನಿ. ಸ್ಟಿಚ್ ಮಾಡುವಾಗ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಈಸಿ ಆಗುತ್ತೆ ಈ ಥರ ಸ್ಟಿಚ್ ಏನು ನಾಚ್ನ ಹಾಕ್ಕೊಳ್ಳೋದ್ರಿಂದ. ಈಗ ಇಷ್ಟು ಸ್ಲೀವ್ಸ್ Cutting ಆದಮೇಲೆ ಈಗ ಬಾಡಿ ಕಟ್ ಮಾಡೋದಕ್ಕೆ ಅಂತ ಬಟ್ಟೆನ ಈ ಥರ ಓಪನ್ ಮಾಡಿ 2 ಫೋಲ್ಡಿಂಗಲ್ಲಿ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದಾದಮೇಲೆ ಈಗ ಬ್ಲೌಸ್ದು ಲೆಂತ್ನ ಮಾರ್ಕ್ನ ಹಾಕ್ಕೊಳ್ಳೋಣ. ಬ್ಲೌಸ್ದು ಲೆಂತ್ ಬಂದುಬಿಟ್ಟು 13.5 ಇಂಚಿದೆ. ಇಲ್ಲಿ ನಾನು 2 ಇಂಚ್ ಎಕ್ಸ್ಟ್ರಾನ ತೊಗೊಂಡು 15.5 ಇಂಚಿಗೆ ಮಾರ್ಕ್ನ ಹಾಕೋತೀನಿ. 2 ಇಂಚು ಎಕ್ಸ್ಟ್ರಾ ನಾವು ಪ್ಲೈನ್ ಬ್ಲೌಸ್ಗೆ 2 ಇಂಚ್ ಎಕ್ಸ್ಟ್ರಾ ಅಂತ ಮಾರ್ಜಿನ್ನ ತೊಗೊಳ್ಳೇಬೇಕು. ನೀವು 1 ಇಂಚ್ ಕೂಡ ಎಕ್ಸ್ಟ್ರಾ ಒಂದು ಮಾರ್ಜಿನ್ನ ತೊಗೊಬೋದು. ಆ ಥರ 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ನ ತೊಗೊಂಡ್ರೆ ನಾವು ಎಕ್ಸ್ಟ್ರಾ ಪಟ್ಟಿನ ಕೆಳಭಾಗದಲ್ಲಿ ಕೊಟ್ಟು ಸ್ಟಿಚ್ನ ಮಾಡ್ಕೊಬೇಕಾಗತ್ತೆ. ಆ ಥರ ಪಟ್ಟಿ ಬೇಡ ಅಂದರೆ ಈ ರೀತಿ 2 ಇಂಚು ಮಾರ್ಜಿನ್ನ ಕೊಟ್ಬಿಟ್ಟು ಸ್ಟ್ರೈಟಾಗಿ ಸ್ಟಿಚ್ನ ಮಾಡ್ಕೊಬೋದು. ಯಾವ ಮೆಥಡಲ್ಲಿ ಈಸಿ ಅನಿಸುತ್ತೋ ಆ ಮೆಥಡಲ್ಲಿ ಸ್ಟಿಚ್ ಮಾಡಿದ್ರೆ ಆಯಿತು. ಈಗ ಏನು ಲೆಂತ್ನ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಶೋಲ್ಡರ್ನ ಮಾರ್ಕ್ ಹಾಕ್ಕೊಬೇಕು. ಶೋಲ್ಡರ್ ಇಲ್ಲಿ ನಾನು 6 ಇಂಚ್ ಕೊಡ್ತಾಯಿದ್ದೀನಿ. ಇದು 41 ಎದೆ ಸುತ್ತ ಅಳತೆದು Blouse, 10 ಕಾಲಿದೆ ಚೆಸ್ಟು. ಅದಕ್ಕೆ ನಾನಿಲ್ಲಿ 6 ಇಂಚಸ್ ಅಷ್ಟು ಏನು ಶೋಲ್ಡರ್ನ ಕೊಡ್ತಾಯಿದ್ದೀನಿ. ಮತ್ತು ಆರ್ಮೋಲ್ ಕೂಡ 6 ಇಂಚೇ ಕೊಡ್ತಾಯಿದ್ದೀನಿ. ಅದಕ್ಕೋಸ್ಕರ ಈ ರೀತಿ ಮಾರ್ಕ್ನ ಹಾಕ್ಕೊಂಡು ನಾವೇನು ಆರ್ಮೋಲ್ನ ಮಾರ್ಕ್ ಹಾಕ್ಕೋತೀವಲ್ಲ ಅದೇ ರೀತಿ ಸೇಮೇ ಇರುತ್ತೆ, ಯಾವುದೇ ಥರ ಚೇಂಜಸ್ ಇರೋದಿಲ್ಲ. ಪ್ಲೈನ್ ಬ್ಲೌಸು ಮತ್ತು ಲೈನಿಂಗ್ ಬ್ಲೌಸಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, ಬಾಕಿ ಇನ್ನೆಲ್ಲ ಸೇಮೇ ಇರುತ್ತೆ. ಅಂಥ ದೊಡ್ಡ ಡಿಫ್ರೆನ್ಸ್ ಅಂತ ಏನೂ ಇರೋದಿಲ್ಲ. ಕೆಲವೊಂದಿಷ್ಟು ಪುಟ್ಟ ಪುಟ್ಟ ಚೇಂಜಸ್ನ ನಾವು ಸರಿಯಾಗಿ ತಲೆಯಲ್ಲಿಟ್ಕೊಂಡು ಅರ್ಥ ಮಾಡಿಕೊಂಡು ಅದನ್ನ ಕಲ್ತ್ಕೊಂಡ್ರೆ ಎಲ್ಲನೂ ಕೂಡ ಈಸಿ ಅನಿಸುತ್ತೆ. ಸ್ಟಾರ್ಟಿಂಗಲ್ಲಿ ಎಲ್ಲ ಕೂಡ ಕಷ್ಟ ಅನಿಸುತ್ತೆ, ಆಮೇಲೆ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸ್ಟಿಚ್ ಮಾಡ್ತಾ ಮಾಡ್ತಾ ಎಲ್ಲನೂ ಈಸಿನೇ ಅನಿಸುತ್ತೆ. ಆಮೇಲೆ ನಾವೇ ಕೂಡ ಏನೇ ತಪ್ಪಿದ್ರೂ ಅದನ್ನು ನಾವೇ ಸರಿ ಮಾಡಿಕೊಂಡು ಸ್ಟಿಚ್ ಮಾಡೋಷ್ಟು ಬೆಳವಣಿಗೆ ಕಾಣ್ತೀವಿ. ಈಗ ನಾನಿಲ್ಲಿ ಆರ್ಮೋಲ್ ಶೇಪ್ ಕೊಟ್ಟು ಹಾಕಿದೆ. ಆರ್ಮೋಲ್ ಶೇಪ್ ಕೊಟ್ಟಾದಮೇಲೆ ನೆಕ್ ನಾನಿಲ್ಲಿ 2.5 ಅಷ್ಟು ಮಾರ್ಕ್ನ ಹಾಕ್ಕೋತಾ ಇದ್ದೀನಿ. ಇವ್ರು ಸ್ವಲ್ಪ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಒಂದು ಹಾಫ್ ಇಂಚ್ ಕಡಿಮೆನ ನೆಕ್ ವಿಡ್ತ್ನ ಕೊಡ್ತಾಯಿದ್ದೀನಿ. ಅದಕ್ಕೋಸ್ಕರ 2.5 ಇಂಚು ಇಲ್ಲಿ ನೆಕ್ ವಿಡ್ತ್ನ ಮಾರ್ಕ್ನ ಹಾಕ್ಕೊಂಡು, ಮತ್ತು ಇಲ್ಲಿ ಇವ್ರದ್ದು ನೆಕ್ ಡೀಪ್ ಬಂದುಬಿಟ್ಟು 10 ಇಂಚಿದೆ, ಅದಕ್ಕೋಸ್ಕರ 10 ಇಂಚಿಗೆ ಮಾರ್ಕ್ನ ಹಾಕ್ಕೊಂಡು, ಮತ್ತು ಇದು ಬ್ರಾಡ್ ಬಂದುಬಿಟ್ಟು 3.25 ಮಾರ್ಕ್ನ ಹಾಕ್ಕೊಂಡಿದ್ದೀನಿ. ಈ ರೀತಿ ನೋಡಿ 10.25ಗೆ ಮಾರ್ಕ್ ಹಾಕ್ಕೊಂಡು ಮತ್ತು 2 ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಅಂತ ಇಲ್ಲಿ ಮಾರ್ಕ್ನ ಹಾಕ್ಕೋತಾ ಇದ್ದೀನಿ. ಈ ರೀತಿಯಾಗಿ ಏನು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅಷ್ಟನ್ನು ಈ ರೀತಿ ಲೈನ್ ಮಾಡ್ಕೊಳ್ಳೋದು, ಲೈನ್ನ ಒಂದು ಸ್ಕೇಲ್ ಇಟ್ಕೊಂಡು ಲೈನ್ ಹಾಕ್ಕೊಂಡ್ರೆ ಮುಗೀತು. ಇಷ್ಟು ಬ್ಯಾಕ್ Cutting ಆಗಿದೆ. ಇಷ್ಟೇ ಬ್ಯಾಕ್ Cutting ಬರೋದು. ನಾನಿಲ್ಲಿ ಬ್ಯಾಕ್ ಡೀಪ್ ಏನಿದೆ ಅದನ್ನು ಮಾರ್ಕ್ ಹಾಕ್ಕೊಳ್ಳೋದು ಮರ್ತಿದ್ದೆ, ಇವಾಗ ಮಾರ್ಕ್ ಹಾಕ್ಕೋತಾ ಇದ್ದೀನಿ. ಬ್ಯಾಕ್ ಡೀಪು ಈ ಥರ ಒಂದು ರೌಂಡ್ ಶೇಪ್ನ ಕೊಡ್ತಾಯಿದ್ದೀನಿ. ಇಷ್ಟೇ ಬ್ಯಾಕ್ Cutting. ಇದನ್ನು ಕಟ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋದಷ್ಟೇ, ಬ್ಯಾಕ್ Cutting ಮುಗಿಯುತ್ತೆ. ಇಷ್ಟೇ, ಅಷ್ಟೊಂದು ದೊಡ್ಡ ಡಿಫ್ರೆನ್ಸ್ ಏನು ಬರ್ತಾಯಿಲ್ಲ, ನೀವು ಗಮನಿಸ್ಬೋದು. ಇವಾಗ ಫ್ರಂಟ್ Cutting ಮಾಡೋದಕ್ಕೂ ಕೂಡ ಸೇಮ್, ನಾವೇನು ಶೋಲ್ಡರ್ನ 6 ಇಂಚ್ ತೊಗೊಂಡಿದ್ವಲ್ಲ, ಇಲ್ಲೂ ಫ್ರಂಟಲ್ಲೂ ಕೂಡ ಶೋಲ್ಡರ್ನ 6 ಇಂಚ್ ತೊಗೊಂಡು ಆರ್ಮೋಲ್ ಕೂಡ 6 ಇಂಚ್ ತೊಗೊಂಡು ಈ ರೀತಿ ಮಾರ್ಕ್ನ ಹಾಕ್ಕೊಂಡು ಏನು ಫ್ರಂಟಲ್ಲಿ ಆರ್ಮೋಲ್ ಶೇಪ್ ಬರುತ್ತೆ 3/4 ಇಂಚಿಗೆ ಮಾರ್ಕ್ನ ಹಾಕ್ಕೊಂಡು ಈ ರೀತಿ ಒಂದು 1/4 ಇಂಚಷ್ಟು ಒಳಗಡೆಗೆ ಶೇಪ್ನ ಕೊಟ್ಕೊಂಡು ಈ ರೀತಿ ಆರ್ಮೋಲ್ನಲ್ಲಿ ಮಾರ್ಕ್ ಹಾಕ್ಕೊಳ್ಳೋದು ಅಷ್ಟೇ. ಮತ್ತು ಇಲ್ಲಿ ಫ್ರಂಟಲ್ಲಿ ಫ್ರಂಟ್ ಡೀಪ್ ಬಂದುಬಿಟ್ಟು 7.25 ಇದೆ, ಅದಕ್ಕೆ 7.25ಗೆ ಮಾರ್ಕ್ನ ಹಾಕ್ಕೊಂಡು ಈ ರೀತಿ ಫ್ರಂಟಲ್ಲಿ ಫ್ರಂಟ್ ಡೀಪ್ನು ಕೂಡ ಈ ರೀತಿ ಮಾರ್ಕ್ನ ಹಾಕ್ಕೋತೀನಿ. ಮತ್ತು ಇದು ಸ್ಲೀವ್ಸ್ದು ಲೆಂತ್ ಕೂಡ ಮಾರ್ಕ್ ಹಾಕ್ಕೊಬೇಕು. ನಾವೇನು ಮಾಮೂಲಿ ಲೈನಿಂಗ್ ಬ್ಲೌಸ್ ಆಗಿರ್ಬೋದು ಅಥವಾ Plain blouse ಆಗಿರ್ಬೋದು, ನಾವು ಫ್ರಂಟಲ್ಲಿ 2 ಇಂಚ್ ಎಕ್ಸ್ಟ್ರಾ ತೊಗೊಂಡೇ ತೊಗೊತೀವಲ್ವ ಸ್ಟಿಚಿಂಗ್ ಮಾರ್ಜಿನ್ ಅಂತ, ಅದೇ ಥರ ಇಲ್ಲಿ ಫ್ರಂಟಲ್ಲಿ 2 ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ ತೊಗೊಂಡು ಕಟ್ ಮಾಡ್ಕೊಳ್ಳೋ ಏನು ಮಾರ್ಕ್ ಹಾಕ್ಕೊಳ್ಳೋದು ಅಷ್ಟೇ. ಇಷ್ಟು ಏನು ಪ್ಲೈನ್ ಬ್ಲೌಸಿಗೂ ಮತ್ತು ನೀವು ನಾರ್ಮಲ್ ಬ್ಲೌಸಿಗೂ ಇಷ್ಟೇ ಡಿಫ್ರೆನ್ಸ್ ಇರುವಂಥದ್ದು. ನೀವು ಹೊಸ್ದಾಗಿ ಏನಾದರೂ ಸ್ಟಿಚಿಂಗ್ ಕಲಿತಿದ್ದೀರಾ ಅಂತ ಅಂದರೆ ನಾನು ಹೇಳೋವಂಥದ್ದು ಮೊದಲು ಪೇಪರ್ Cutting ಮಾಡ್ಕೊಳ್ಳಿ. ಪೇಪರ್ Cutting ಮಾಡ್ಕೊಳ್ಳೋದನ್ನ ಪರ್ಫೆಕ್ಟಾಗಿ ಕಲ್ತ್ಕೊಂಡಿದ್ದೀರಾ ಅಂತ ಗೊತ್ತಾದ ಮೇಲೆ ನಿಮಗೆ ಏನು ವೇಸ್ಟ್ ಬಟ್ಟೆ ಇರುತ್ತೆ ಅದನ್ನು ಕಟ್ ಮಾಡಿ ಅದರಿಂದ ಮೊದಲು ಸ್ಟಿಚ್ನ ಮಾಡಿ. ಆ ಥರ ಸ್ಟಿಚ್ ಮಾಡ್ತಾ ಮಾಡ್ತಾ ಆದಮೇಲೆ ಮೊದಲು ಪ್ಲೈನ್ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳಿ. ಅದು ಪ್ಲೈನ್ ಬ್ಲೌಸ್ನ ಸ್ಟಿಚ್ ಮಾಡೋದು ನಿಮಗೆ ಪರ್ಫೆಕ್ಟಾಗಿ ಬಂತು ಅಂದರೆ ಆಮೇಲೆ ನೀವು ಲೈನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡ್ಕೊಬೋದು. ಒಂದೇ ಸಲಕ್ಕೆ ಎಲ್ಲ ಪರ್ಫೆಕ್ಟ್ ಆಗೋದಿಲ್ಲ. ಈಗ ನಾವು ಕಟ್ ಮಾಡಿದ ತಕ್ಷಣ ಸ್ಟಿಚ್ ಮಾಡಿದ ತಕ್ಷಣ ಯಾವುದನ್ನು ಸರಿಯಾಗಿ ಬರೋದಿಲ್ಲ, ಒಂದು ಅಥವಾ ಎರಡು ಹಾಳಾಗುತ್ತೆ. ಆ ಥರ ಹಾಳಾದ ಮೇಲೂ ಕೂಡ ನಾವು ಏನು ತಪ್ಪು ಮಾಡಿದ್ದೀವಿ ಅನ್ನೋದನ್ನ ಸರಿಯಾಗಿ ನೋಡಿಕೊಂಡು ತಿಳ್ಕೊಂಡು ಆ ತಪ್ಪನ್ನ ನಾವು ಸರಿ ಮಾಡ್ಕೊಳ್ಳೋದನ್ನ ಕಲ್ತ್ಕೊಂಡ್ವಿ ಅಂದರೆ ಆಟೋಮೆಟಿಕಲಿ ಬ್ಲೌಸ್ನ ಸರಿಯಾಗಿ ಸ್ಟಿಚ್ ಮಾಡೋದನ್ನು ಕೂಡ ಆರಾಮಾಗಿ ಕಲ್ತ್ಕೊಬೋದು. ನಾನಿಲ್ಲಿ ಫ್ರಂಟಲ್ಲಿ ಆಲ್ಮೋಸ್ಟ್ ಎಲ್ಲದು ಆ ಮಾರ್ಕ್ ಹಾಕಿ ಕಂಪ್ಲೀಟ್ ಆಗಿದೆ. ಕ್ರಾಸ್ ಬೆಲ್ಟ್ ಮಾರ್ಕ್ ಹಾಕಿ ಅದಾದಮೇಲೆ ಏನು ಟಕ್ಸ್ ಇರುತ್ತೆ, ಟಕ್ಸ್ನು ಕೂಡ ಮಾರ್ಕ್ ಹಾಕಿ ಈಗ ಚೆಸ್ಟ್ನು ಮಾರ್ಕ್ ಹಾಕಿ ಎಲ್ಲ ಕಂಪ್ಲೀಟ್ ಆಗಿದೆ. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋದು ಅಷ್ಟೇ. ಇಷ್ಟೇ ಪ್ಲೈನ್ ಬ್ಲೌಸ್ ಕಟ್ಟಿಂಗು. ಯಾವ್ಯಾವ ಅಳತೆಗೆ ತಕ್ಕನಾಗೆ ಎಷ್ಟೆಷ್ಟನ್ನ ಕಟ್ ಮಾಡಬೇಕು ಅನ್ನೋದು ಗೊತ್ತಿದ್ದರೆ ಆರಾಮಾಗಿ ಕಟ್ ಮಾಡ್ಕೊಂಬಿಡ್ಬೋದು. ಇಷ್ಟು ಈ ಮೆಥಡಲ್ಲಿ ಕಟ್ ಮಾಡ್ಕೊಳ್ಳಿ, ಯಾವುದೇ ಥರ ಬ್ಲೌಸ್ ಪ್ರಾಬ್ಲಮ್ ಬರೋದಿಲ್ಲ. ಏನು ಶೋಲ್ಡರ್ ಡ್ರಾಪ್ ಅಂತ ಹೇಳ್ತಾರೆ, ಅವ್ರಿಗೇನಾದರೂ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಅವ್ರ ಕಸ್ಟಮರ್ ಹೇಳಿದ್ರೆ ಒಂದು ಹಾಫ್ ಇಂಚಷ್ಟು ನೆಕ್ ವಿಡ್ತಲ್ಲಿ ಕಡಿಮೆ ಮಾಡ್ಕೊಳ್ಳಿ, ಆವಾಗ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ಇಷ್ಟೇ. ಈಗ ಇದನ್ನು ಕಟ್ ಮಾಡಿಕೊಂಡು ಎತ್ತಿಟ್ಕೋತೀನಿ. ಫ್ರಂಟು ಬ್ಯಾಕು ಎಲ್ಲ ಏನು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅದೆಲ್ಲ ಕಟ್ ಮಾಡ್ಕೊಳ್ಳೋ ಅಂಥದ್ದು ಅಷ್ಟೇ. ಈಗ ಇದು ನೋಡ್ತಾ ಇರ್ಬೋದು, ಇದು ಬ್ಯಾಕ್ Cutting, ಇದು ಫ್ರಂಟ್ Cutting ಆಗಿದೆ, ಫ್ರಂಟ್ ಪಾರ್ಟ್. ಇದು ಕ್ರಾಸ್ ಪಟ್ಟಿ, ಏನು ಕ್ರಾಸ್ ಬೆಲ್ಟ್ನ ಕೊಡ್ತೀವಿ ಅದು ಕ್ರಾಸ್ ಬೆಲ್ಟಿನೂ ರೆಡಿಯಾಗಿದೆ. ಮತ್ತು ಇದು ಸ್ಲೀವ್ಸು. ಇದಿಷ್ಟು ಏನು ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡಿರೋ ಅಂಥದ್ದು. ಈಗ ಉಳಿದಿರೋ ಬಟ್ಟೆನಲ್ಲಿ ನಾವು ಪೈಪಿಂಗಿಗೆ ಮತ್ತು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನ ಕೊಡ್ಕೊಳ್ಳೋಕ್ಕೆ ಇದನ್ನು ಯೂಸ್ ಮಾಡ್ಕೋತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ. Thank you.